ನಮ್ಮ ರೈತಾಪಿ ವರ್ಗದ ಗಂಡು ಮಕ್ಕಳಿಗೆ ಹೆಣ್ಣೆ ಸಿಗ್ತಾ ಇಲ್ಲ. ಇಲ್ಲಿ ಭಾರಿ ನೋವಿದೆ. ಎಷ್ಟು ಜಮೀನು ಇರ್ಲಿ, ಏನ್ ಆಸ್ತಿ ಇರ್ಲಿ, ಎಂತದಾರ ಇರ್ಲಿ, ಅವ್ರ ಮನೆಗೆ ಚಪ್ಪಾಳೆ ಹೊಡೆಯೋದ ನಾಚಿಕೆ, ಚಪ್ಪಾಳೆ ಹೊಡಿಬೇಡ. ಮಕ್ಕಳು ವಿದ್ಯಾಭ್ಯಾಸ ಭಾರಿ ಮುಖ್ಯ. ಅದನ್ನ ಓದ್ಸಕ್ಕಂಥದ್ದು ನಿಮ್ಮಗಳ ಜವಾಬ್ದಾರಿ. ಅದಾದ್ಮೇಲೆ ಇನ್ನೊಂದು ನೋವು ಏನು ಅಂದ್ರೆ, ನಮ್ಮ ರೈತಾಪಿ ವರ್ಗದವರು ಆರ್ಥಿಕವಾಗಿ ಜಾಸ್ತಿ ಸಂಪಾದನೆ ಮಾಡಿ ದುಡಿಮೆ ಮಾಡ್ತಕ್ಕಂಥದ್ದನ್ನ ಮಾಡ್ಕೋಬೇಕು. ಇಲ್ಲದಿದ್ರೆ ನಮ್ಮ ರೈತಾಪಿ ವರ್ಗದ ಗಂಡು ಮಕ್ಕಳಿಗೆ ಹೆಣ್ಣೆ ಸಿಗ್ತಾ ಇಲ್ಲ. ಇಲ್ಲಿ ಭಾರಿ ನೋವಿದೆ. ಎಷ್ಟು ಜಮೀನು ಇರ್ಲಿ, ಏನ್ ಆಸ್ತಿ ಇರ್ಲಿ, ಎಂತದಾರ ಇರ್ಲಿ, ಅವ್ರ ಮನೆಗೆ ಚಪ್ಪಾಳೆ ಹೊಡೆಯೋದ ನಾಚಿಕೆ, ಚಪ್ಪಾಳೆ ಹೊಡಿಬೇಡ ಅಂದ್ರೆ ನಮ್ಗೆ ಮೊದಲೆಲ್ಲ ಮೊದಲು ಮದುವೆಗಳಲ್ಲಿ ನಮ್ಮ ಊರ್ ಕಾಲದಲ್ಲಿ ನಮ್ಮ ಹಿಂದೆ ಎಲ್ಲವ ಆ ತಿಪ್ಪೆ ನೋಡಿ ಗುಡ್ಡೆ ನೋಡಿ ಏನ್ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ಕೇಳಿದ್ದು. ಈಗ ಬರ್ತಾ ಬರ್ತಾ ಅವ್ರ ಮನೇಲಿ ಹಿಂಸೆ ಯಾರು ಕಣೆ, ಯಾರು ಸತ್ತೋಗೋರನ್ನ ಯಾರು ಇಲ್ಲಲ್ವಾ ಅಂತ ಮನೆ ಕೊಡ್ಬೇಕು ಅಂತ ಕಾಲ ಬಂದೋಗ್ಬಿಟ್ಟೈತಿ ಈಗ. ಆಮೇಲೆ ಇನ್ನೊಂದು, ಹೆಣ್ಣು ಮಕ್ಕಳಿಗೆ ಮತ್ತು ಗಂಡಸರಿಗೆ ಭ್ರೂಹತ್ಯೆ ಭಾರಿ ಅಪರಾಧ. ಅದರಿಂದನೇ ಇವತ್ತು ಜನಸಂಖ್ಯೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ಹೆಣ್ಮಕ್ಳು ಕಡಿಮೆ ಆಗಿರ್ತಕ್ಕಂಥದ್ದು. ಎಲ್ಲರೂ ಆಸೆ ತಂದೆ ತಾಯಿಗಳಿಗೆ ನಮ್ಮ ಹೆಣ್ಮಕ್ಳು ಒಳ್ಳೆ ಮನೆ ಸೇರ್ಬೇಕು ಅಂತಕ್ಕಂಥದ್ದು. ನನಗೂ ಆಸೆ, ನಿಮ್ಗೂ ಆಸೆ, ಎಲ್ರಿಗೂ ಆಸೆ. ಆ ಆಸೆ ಈಡೇರ್ಬೇಕಾದ್ರೆ ಹೋಗ್ತಕ್ಕಂಥ ಮನೆ ಅವ್ರಿಗೆ ಆದಾಯ ಪೂರ್ವಕವಾಗಿ ಚೆನ್ನಾಗಿರ್ತಕ್ಕಂಥದ್ದನ್ನ ನಾವು ಕಲ್ಪಿಸ್ಕೊಡ್ಬೇಕು. ಅದಕ್ಕೇನು ಅಂದ್ರೆ ದುಡಿಮೆ ಮಾಡ್ತಕ್ಕಂಥದ್ದು ಆಗ್ಬೇಕು. ಬಹುಶಃ ಇವತ್ತು ಹೆಂಗಸೆಲ್ಲ ಬಾರಿ ಇಲ್ಲೇ ಇದ್ರಿ ಸರ್, ಬಸ್ ಚಾರ್ಜ್ ಫ್ರೀ ಆದ್ರೂ ಎಲ್ಲೂ ಹೋಗಿಲ್ಲ, ಅದೊಂದು ಭಾರಿ ಖುಷಿ. ಇವತ್ತು ಗಂಡಸರು ಒಂದು ಕಿವಿ ಮಾತು, ಯಾರ್ದು ಯಾವ್ದು ಬೈಗೆ ಹೋಗ್ಬಿಟ್ರಪ್ಪ, ನಮ್ಮ ತಂದೆ ಮನೆಗೆ ಹೋಗ್ತೀನಿ ಅದು ಹೋಗ್ಬಿಡ್ತಾರೆ, ಬಸ್ ಚಾರ್ಜ್ ಇಲ್ಲ, ಏನು ಇರೋದಿಲ್ಲ, ಎಂತದೂ ಇರೋದಿಲ್ಲ. ಬಸ್ಸಲ್ಲಿ ಹೋಗ್ತಾ ಇದ್ದೀರಾ? ಇವಾಗ ಹೋಗಿಲ್ಲ. ಈಗ ಹೋಗಿರೋರು ಎಷ್ಟು ಜನ ಐತಿ? ಯಾವ ಧರ್ಮಸ್ಥಳಕ್ಕೆ ಹೋಗಿರೋ ಕೈಯ ಆಗ್ತಿದ್ದಿಲ್ಲ. ಇಲ್ಲಿ ಬಂದಿದ್ದ ದುಡ್ಡು ಅಂತ ತಗೊಂಡೋಗಿ ಅಲ್ಲಿ ದೇವಸ್ಥಾನಕ್ಕೆ ಆಗ್ತಿತ್ತು. ಈಗ ದುಡ್ಡು ಜಾಸ್ತಿ, ಈಗ ದೇವಸ್ಥಾನಕ್ಕೆ ಲಾಭ ಆಯ್ತದೆ ಹೊರತು. ನಾನು ಅದೇ ಇವರು ಸ್ವಾಮೀಜಿಯವರು ಹೇಳ್ತಾ ಇದ್ರು, ಓ ಭಾರಿ ಸಂತೋಷ ಆಯ್ತು, ಸರ್ಕಾರಕ್ಕೆ ಧನ್ಯವಾದಗಳು. ಯಾಕೆ ಅಂತ ಕೇಳಿದ್ರೆ ನಮ್ಮ ದೇವಸ್ಥಾನದ ಆದಾಯ ಜಾಸ್ತಿ ಆಗಿದೆ, ಭಕ್ತಾದಿಗಳು ಬರೋರು ಜಾಸ್ತಿ ಆಗಿದ್ದಾರೆ ಅಂತಕ್ಕಂಥದ್ದು. ಈ ರೀತಿ ಕಾರ್ಯಕ್ರಮ ಆಗ್ತದಲ್ಲ, ಆ ಕಾರ್ಯಕ್ರಮಕ್ಕೂ ನಮ್ಮ ಹೆಣ್ಮಕ್ಳು, ತಾಯಂದಿರು, ಅಕ್ಕಂದಿರು ಊರಿನ ಒಂದು ಇದಕ್ಕೆ ಸಹಕಾರ ಮಾಡಿ ಊರಿನ ಗೌರವ ಹೆಚ್ಚಿಸ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತೇಳಿ ಮಕ್ಳು. ನಾನು ಇದೇನಪ್ಪ ರೈತಾಪಿ ವರ್ಗದವ್ರಿಗೆ ಮದುವೆ ಮಾಡಿ ಅದು ಅಂತ ಅಂದು ಬೈಕೋಬೇಡಿ. ನಾನು ಒಬ್ಬ ರೈತರ ಮಗ, ನೀವು ರೈತರ ಮಕ್ಕಳು, ಇಲ್ಲಿ ಇರ್ತಕ್ಕಂಥ ಎಲ್ಲರೂ ರೈತರ ಮಕ್ಕಳೇ. ಒಂದು ಬರ್ಕೋಬೇಡಿ. ಇವತ್ತು ಆಂಜನೇಯ ಇವ್ರು ಹೇಳ್ತೀನಿ, 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಮುಂದೆ ಯಾರು ಜಮೀನ್ ಇಟ್ಕೊಂಡು ಯಾವನು ಇರ್ತಾನೆ ರೈತ, ಅವನೇ ಈ ದೇಶದ ದೊಡ್ಡ ಮನುಷ್ಯ ಆಗಿರ್ತದೆ ಅಂತಕ್ಕಂಥದ್ದು ಯಾರು ಮರಿಬೇಡಿ. ಇವತ್ತು ಗೌರವ ಕೊಡ್ತಕ್ಕಂಥದ್ದು ರೈತರು ಕೊಡ್ತಕ್ಕಂಥದ್ದು ಆಗ್ಬೇಕು ಅಂತ ಹೇಳಿ ಭಗವಂತ ನಿಮ್ಗೆಲ್ಲರೂ ಒಳ್ಳೇದು ಮಾಡಲಿ. ಕೃಷ್ಣಗೌಡರು ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಕೋರಿ. ಇಲ್ಲಿ ಬೆನಿಫಿಷಿಯರ್ಸ್ ಚೆಕ್ ಇಸ್ಕೊಂಡವರು.